ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋನ ಕೊನೆಯವರೆಗೂ ನೋಡಿ. Mini cartoons ವಿಡಿಯೋಗಳನ್ನ ಮಿಸ್ ಮಾಡ್ಕೊಳಕ್ ಹೋಗಬೇಡಿ, ಸ್ಕಿಪ್ ಮಾಡಬೇಡಿ. ಲೈಕು, ಕಾಮೆಂಟು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ನ ಒತ್ತಿ. ಒಳ್ಳೊಳ್ಳೆ ವಿಡಿಯೋ ಹಾಕ್ತೀವಿ.
ಏನೇ ಇವತ್ತು ಕೆರೆ ತಕ್ ಬರಕ್ ಕೇಳ್ದಲ್ಲ ಫೋನ್ ಮಾಡಿ, ಏನ್ ಹೇಳೆ?
ಗುಂಡ, ಏನು ಗೊತ್ತೇನೋ, ನಮ್ಮ ಅಣ್ಣ ಮೊಬೈಲ್ ಚೆಕ್ ಮಾಡ್ತಿರ್ತಾನೆ ಕಣೋ, ನನಗೆ ತುಂಬ ಭಯ ಆಗ್ತಿದೆ.
ಹೌದೇನೆ? ಯಪ್ಪ, ಸಾಕಂಡ್ರೆ ಹುಚ್ಚ ನಾಯಿ ಹೊಡೆದಂಗ್ ಹೊಡಿತಾನೆ.
ಹೌದು ಕಣೋ, ಅದಕ್ಕೆ ನಾನು ಹಾಸಿಗೆ ಅಡಿ ಚಿಕ್ಬಿಟ್ಟಿದ್ದೀನಿ.
ತಲೆ ಕೆಡಿಸ್ಕೊಂಬಿಡ ಕಣೆ, ಧೈರ್ಯವಾಗಿರು, ನಾನಿಲ್ವಾ?
ಸರಿ ಕಣೋ, ಆಯಿತು. ಅದಕ್ಕೆ ನಾನು ನಿಂಗೆ ಫೋನ್ ಮಾಡೋಕ್ಕಾಗಲ್ಲ, ಅಲ್ಲಿ ಮನೆ ಹತ್ರ ಬಂದು ನಿನಗೆ ಹೇಳಿದ್ದು.
ಪರವಾಗಿಲ್ಲ ಕಣೆ, ನೀನ್ ಫೋನ್ ಮಾಡ್ಲಿಲ್ಲ ಅಂದ್ರೂ ಮನೆ ಹತ್ರನಾರ ನೋಟ್ಸ್ ಕೊಡೋದಲ್ಲಿ ನನ್ನನ್ನು ಬಂದು ನೋಡೆ.
ಸರಿ ಕಣೋ, ಆಯಿತು, ಖಂಡಿತ ಬರ್ತೀನಿ. ಆದರೆ ನಮ್ಮ ಅಣ್ಣನ ಕಣ್ಣಿಗೆ ಬೀಳ್ದಂಗೆ ಏನಾದರೂ ಮಾಡಿ ಬರಬೇಕು ಕಣೋ.
ಹೌದು ಕಣೆ, ಸಿಗಾಕೊಂಡ್ರೆ ನಮ್ಮನೇಲೂ ಪ್ರಾಬ್ಲಮ್ ಆಗುತ್ತೆ ಕಣೆ.
ಹೌದು ಕಣೋ, ನನಗೆ ಎಷ್ಟೊತ್ತಿಗೆ ಬೇಸಿಗೆ ರಜೆ ಮುಗಿಯುತ್ತೋ ಅನ್ಸ್ಬಿಟ್ಟಿದೆ ಕಣೋ. ಸ್ಕೂಲ್ ಹತ್ರ ಹೋದೆಲ್ಲಾರ ನಾವು ಮಾತಾಡ್ಕೊಂಡು ಆರಾಮಾಗಿ ಖುಷಿಯಾಗಿರ್ಬೋದು. ನಿನ್ನ ಫ್ರೆಂಡಿಗೆ ಯಾರಿಗೂ ಹೇಳಿಲ್ಲ ತಾನೇ ನನ್ನ ಜೊತೆ ಮಾತಾಡ್ತಿರೋದಾ?
ಇಲ್ಲ ಕಣೆ, ಪ್ರಮಾಣವಾಗ್ಲೂ ನಾನು ಯಾರಿಗೂ ಹೇಳಿಲ್ಲ. ನಿನ್ ವಿಷಯ ನನ್ನ ವಿಷಯ ನನ್ನಲ್ಲೇ ಐತೆ.
ಹೌದೇನೋ?
ಹೌದು ಕಣೆ, ನಿಜ.
ಗುಂಡ, ಇನ್ನೇನೋ ಸಮಾಚಾರ?
ಹೇಳ್ಬೇಕು ಕಣೆ, ನೀನೇ ಹೇಳೆ, ನಾನೇ ಕೇಳ್ತೀನಿ.
ಗುಂಡ, ಫ್ರೆಂಡ್ಸ್ ಸವಾಸ ಜಾಸ್ತಿ ಮಾಡಬೇಡ ಕಣೋ, ಒಳ್ಳೆಲ್ಲ ಅದು.
ಇಲ್ಲ ಕಣೆ, ನಾನು ಯಾರ ಜೊತೆ ಮಾಡಲ್ಲ ಕಣೆ.
ನನ್ನ ಮುದ್ದು ಗುಂಡ.
ಸುಮಾ, I love you ಕಣೆ.
<laughs> I love you two ಕಣೋ.
ಸುಮಾ, ಏನ್ ಗೊತ್ತಾ, ಒಂದ್ ಮುತ್ತು ಕೊಡೆ.
ಛೀ, ಇಲ್ಲಿ ಯಾರಾದರೂ ಕೆರೆ ಹತ್ರ ಕೂತಿದ್ ನೋಡಿದ್ರೆ ಅಷ್ಟೇ.
ಯಾರು ಇಲ್ಲ ಕಣೆ ಇಲ್ಲಿ. ಲೇ, ನಿನ್ ಬರ್ತಡೆ ಯಾವಾಗ ಹೇಳೆ?
ನಂದು ಜನವರಿ 2ನೇ ತಾರೀಕು ಕಣೋ.
ಹೌದೇನೆ? ಲೇ, ನಿನಗೆ ಡ್ರೆಸ್ಸು ಸರಿ ಎಲ್ಲ ಇಷ್ಟ ಆಗುತ್ತೇನೆ?
ಹೌದು ಕಣೋ, ನಾನು ಯಾವಾಗಲೂ ಡ್ರೆಸ್ಸೇ ಹಾಕೋದು.
ಸರಿ ಕಣೆ, ಆಯ್ತು.
ಯಾಕೋ ಆ ರೀತಿ ಕೇಳ್ತಾ ಇದೀಯಾ?
ನಾನೇನಾದ್ರೂ ನಿಂಗೆ ಕೊಡ್ಬೇಕು ಕಣೆ, ಅದಕ್ಕೆ ನಿನ್ ಬರ್ಡೇ ಡೇಟ್ ತಿಳ್ಕೊಂಡೆ ಕಣೆ.
ಹೌದೇನೋ? ಸರಿ ಕಣೋ, ಆಯ್ತು ಕೊಡು, ನೆನಪಲ್ಲಿರುತ್ತೆ ಕಣೋ. ಸೀನಾ, ಇಲ್ಲಿ ಯಾರು ಬರಲ್ಲ ತಾನೇ, ಕೇಳಿಸ್ಕೊತಾರೆ ಆಮೇಲೆ.
ಇಲ್ಲ ಕಣೆ, ನಾನು ಆಲ್ಮೋಸ್ಟ್ ಯಾವಾಗಲೂ ಇಲ್ಲಿಗೆ ಬರೋದು, ಈ ಕೆರೆ ಹತ್ರ ಯಾರೂ ಬರಲ್ಲ, ಅದಕ್ಕೆ ನಾನು ಇದೇ ಜಾಗ ಫಿಕ್ಸ್ ಮಾಡ್ಕೊಂಡಿದ್ದೀನಿ ಕಣೆ.
ಹೌದೇನೋ? ಬಾರೋ, ಸ್ವಲ್ಪ ಹೊತ್ತು ಕುತ್ಕೊಂಡು ಮಾತಾಡೋಣ.
ಲೇ ಬೇಡ ಕಣೆ, ಕುತ್ಕೊಳ್ಳೋದು ಬೇಡ, ಹೋಗು ಮನೆಗೆ.
ಯಾಕೋ ನಾನಿರೋದು ಇಷ್ಟ ಇಲ್ವಾ ನಿನಗೆ?
ಆಗಲ್ಲ ಕಣೆ, ನನ್ನ ಸ್ನೇಹಿತರು ಕೆರೆ ಕಡೆ ಓಡಾಡ್ತಿರ್ತಾರೆ ಕಣೆ, ಯಾರು ಏನು ಅಂತ ಎಲ್ಲ ನೋಡಿದ್ರೆ ಕ್ವಶನ್ ಆಗ್ತಾರೆ ಕಣೆ.
ಹೌದೇನೋ? ಸರಿ ಆಯ್ತು ಕಣೋ, ಹಂಗಾದ್ರೆ ನಾನು ಹೋಗ್ತೀನಿ ಬಿಡು, ಆಯ್ತಾ?
ಹೌದು ಕಣೆ, ಬೇಜಾರು ಮಾಡ್ಕೊಂಬೇಡ ಆಯ್ತಾ?
ಎಲ್ಲಾದ್ರೂ ನಾವು ಭೇಟಿ ಆಗ್ಬೇಕು ಅನ್ನೋದ್ರೆ ಇಲ್ಲಿಗೆ ಬರ್ಬೇಕು ನೀನು, ಆಯ್ತಾ? ಮತ್ತಿನ್ನೆಲ್ಲೂ ಸಿಗಕ್ಕಾಗಲ್ಲ ಕಣೆ, ಮನೆಯಲ್ಲಿ ಸರಿಯಾಗಿ ಒದೆ ಕೊಡ್ತಾರೆ.
ಸರಿ ಕಣೋ ಗುಂಡ, ನನಗಂತೂ ತುಂಬ ಬೇಜಾಗಿದೆ ಗುಂಡ.
ಸರಿ ಕಣೆ, ಆಯ್ತು, ನನ್ನ ಫ್ರೆಂಡು ಗಿಂಡು ಬರ್ತಾರೆ, ನಿನ್ ಮನೆ ಕಡೆ ಹೋಗು. ಬಾಯ್ ಕಣೆ, ಲವ್ ಕಣೆ ಚಿನ್ನ.
ಲವ್ you two ಕಣೋ ಗುಂಡ, I miss you too.
ಅಲ್ಲ, ಇಲ್ಲಿ ಯಾರೋ ನಿಂತಿರೋ ತರ ಇತ್ತು ಅವಾಗ್ಲೇ, ಯಾರಿರ್ಬೋದು? ಸೀನಾ ಏನಾದ್ರೂ ಬಂದಿಲ್ಲ? ಇಲ್ಲ, ಯಾಕ್ಲ ಹಿಂಗ್ ಎದುರಿಸ್ತೀಯ? ನಾನು ಅವಾಗ್ಲೇ ನೋಡ್ದೆ, ನೀನೇನೋ ಮಾಡ್ತಿದ್ದೆ. ಏನಿಲ್ಲ ಕಣ. ಲಾ ಗುಂಡ, ಯಾರ್ಲ ಅವಳು? ಯಾರು ಯಾರು ಇಲ್ಲ ಕಳ್ಳ, ನಾನೊಬ್ನೇ ನಿಂತಿದ್ದೆ. ಲಾ, ಮುಚ್ಕೊಂಡ್ ಸುಮ್ನಿರ್ಲ, ನನ್ಗೆಲ್ಲ ನೋಡ್ದೆ ಕಳ್ಳ. ಏನ್ ನೋಡ್ದೆ? ಎಲ್ ನೋಡ್ದೆ ಹೇಳು? ಏನ್ರೆ ಏನು ನೋಡ್ದೆ ನೀನು? ಹೌದಾ, ನಾನೇನು ನೋಡಿಲ್ವಾ? ಹೇಳ ಊರಿಗೆಲ್ಲ. ಲಾ ಬೇಡ ಕಳ್ಳ, ಏನು ಅಂತ ಹೇಳ, ಮತ್ತೆ ಬರ್ಲಾ. ಗುಂಡ, ನೀನು ಒಂದು ಹುಡುಗಿ ಮಾತಾಡ್ತಿದ್ರಲ್ಲ, ಯಾರು? ಲಾ, ನನ್ ಫ್ರೆಂಡು ಕಳ್ಳ ಅವಳು. ಸುಮ್ಮನೆ ಕೆರೆತ ಬಂದಿದ್ಲಲ್ಲ, ಅವರಮ್ಮ ಬಟ್ಟೆ ಒಗಿತಿದ್ರ ಕಣೋ, ಮಾತಾಡ್ಸೋಣ ಅಂತ ಬಂದವಳೆ. ಹೌದಾ, ಬರೀ ಫ್ರೆಂಡಾ? ಮಾತಾಡ್ಸಕ್ ಬಂದಿದ್ರಾ? ಹೌದು ಕಳ್ಳ, ಯಾಕ್ಲ ಅಷ್ಟು ಡೌಟಾ? ಹಾಗೇನಿಲ್ಲ, ಸುಮ್ಮನೆ ಕೇಳ. ಲಾ ಗುಂಡ, ಏನೋ ಕೇಳ್ಬೇಕು, ಹೆಲ್ಪ್ ಮಾಡ್ತೀಯಾ? ಏನ್ ಹೇಳೋ, ನಿನ್ನ ಆತ್ಮೀಯ ಸ್ನೇಹಿತ ತಡಿಯೋ, ಇಲ್ಲಿ ಯಾರಾದ್ರೂ ಇದಾರೆ ನೋಡ್ತೀನಿ ಫಸ್ಟ್. ಸದ್ಯದ ಮಟ್ಟಿಗೆ ಯಾರು ಕಾಣಿಸ್ತಾ ಇಲ್ಲ ಇಲ್ಲಿ. ಈಗಲೇ ಹೇಳ್ಬಿಡ್ತೀನಿ, ಆ ಹುಡುಗಿ ಯಾರು ಏನು ಎಲ್ಲ ಕೇಳ್ಕಂತೀನಿ. ಗುಂಡ, ಇವತ್ತೇನೋ ಒಂದು ಕೇಳಬೇಕು ನಾನು ಬಂದೆ ಕಣೋ, ಮರ್ತೆ ಹೋಯ್ತು. ಅದೇ ಒಂದು ಖುಷಿ ವಿಷಯನೇ ಹೇಳ್ಬೇಕು ಕಣೋ. ಹೇಳಸಿನ, ಏನ್ ಹೇಳು? ಗುಂಡ, ನೀನೊಂದು ಹುಡುಗಿ ಕೈಲಿ ಮಾತಾಡ್ತೀಯಲ್ಲ, ಅವಳು ಯಾರು ಅಂತ ಕರೆಕ್ಟಾಗಿ ಹೇಳೋ ನನಗೆ. ಈ ನನ್ನ ಮಗ ನನ್ನ ಲವರ್ಗೆನೇ ಪದೇ ಪದೇ ಕೇಳ್ತಾ ಅಂದ್ರೆ ಏನೋ ಐತೆ. ಏನ್ ಮಾಡ್ಲಿ ಈಗ? ಯಾಕ ಗುಂಡ ಆ ಕಡೆ ತಿರ್ಕೊಂಡು ಯೋಚನೆ ಮಾಡ್ತೀರಾ? ಏನಿಲ್ಲ ಕಣೋ, ಅಲ್ಲಿ ಯಾರೋ ಕಂಡಂಗಾಯ್ತು, ಅದಕ್ಕೆ ನೋಡ್ತಾ ಇದ್ದೆ. ಗುಂಡ, ಆ ಹುಡುಗಿ ನಂಬರ್ ಕೊಡ್ತೀಯಾ? ಅಪ್ಪ, ನನ್ನ ಹತ್ರ ನಂಬರ್ ಇಲ್ಲ ಕಣಪ್ಪ, ಸಿಕ್ಕಿದವ್ರ ನಂಬರ್ ಇಸ್ಕೊಳಕ್ ನನ್ಗೇನು ಹುಚ್ಚನಾಯ್ ಕಚ್ಚೈತಲ್ಲ? ಅಲ್ಲ ಕಣೋ, ಇಷ್ಟೊಂದು ಕ್ಲೋಸ್ ಆಗಿ ಮಾತಾಡ್ತಿದ್ದ, ಅದಕ್ಕೋಸ್ಕರ ಕೇಳ್ದೆ ಕಣೋ. ಅಪ್ಪ, ಅವೆಲ್ಲ ಬೇಡ, ಸುಮ್ಮನೆ ನಾಳೆ ಒಂದು ಎರಡು ಆಗ್ತಾವ್ ಕಳ್ಳ, ನಾನಂತೂ ತಂಟೆಗೆ ಹೋಗಲ್ಲ. ಗುಂಡ, ಅವಳು ನಿಮ್ ಕ್ಲಾಸ್ ಒಂದಲ್ಲ, ನಾವು ನೀನು ಒಂದೇ ಕ್ಲಾಸಾಗ ಓದ್ತಾ ಇದೀವಿ, ಅವಳು ಇಷ್ಟಿಷ್ಟಂತ ನೋಡೇ ಇರ್ಲಿಲ್ವಲ್ಲ. ನನ್ನ ಮಗನೇ, ಅವಳು ಬೇರೆ ಕ್ಲಾಸಲ್ಲಿ ಓದ್ತಾ ಇರೋದು, ನಮ್ಗಿಂತ ಒಂದು ವರ್ಷ ದೊಡ್ಡವಳು. ಹೌದೇನೋ? ಅವ್ರ ಮನೆಯಲ್ಲಿ ಬರುತ್ತೆ ಹೇಳೋ ಪ್ಲೀಸ್ ಕಣೋ, ನಿನ್ ಖಾಲಿ ಬೀಳ್ತೀನಿ ಕಣೋ. ಲಾ, ಅವ್ರ ಮನೆನೇ ನೋಡಿಲ್ಲ ಕಳ್ಳ ನಾನು. ಸಿಕ್ತಾಗ ಊಟ ಆಯ್ತಾ ಊಟ ಆಯ್ತಾ ಅಂತ ಕೇಳ್ತಾಳೆ, ಅದಕ್ಕೆ ನಾನು ಮಾತಾಡ್ಸ್ತೀನಿ ಕಣೋ. ಇಲ್ಲ ಅಂದಿದ್ರೆ ನಾನು ಮಾತಾಡ್ಸ್ತಿರ್ಲಿಲ್ಲ ಕಣ. ಏನಾರ ಆಯ್ತು, ಅವ್ರ ಮನೆ ಅಡ್ರೆಸ್ ಫೋನ್ ನಂಬರ್ ತಗೊಳ್ಳೇಬೇಕು ಕಣ. ಯಪ್ಪ, ದೇವ್ರೆ, ಏನಿ ನನ್ನ ಮಗ ನನ್ನ ಹುಡುಗಿಗೆ ಕಣ್ಣಾಕ್ತವನೆ. ಮಗ, ನೀವಿಬ್ರು ಮಾತಾಡ್ತಿದ್ದ ಅರ್ಧ ಗಂಟೆ ನೋಡ್ದೆ, ಏನು ಅಂತ ಕೇಳಿಸ್ಕೊಳ್ಳಿಲ್ಲ ಮಗ. ಹುಡುಗಿ ಮಾತ್ರ ತುಂಬಾ ಚೆನ್ನಾಗಿದ್ದಾಳೆ ಮಗ. ಬಿಟ್ರೆ ಇಲ್ಲೇ ಮದುವೆ ಆಗೋ ತರ ಕಾಣಿಸ್ತಾ ಇದೆ. ಸರಿ ಕಳ್ಳ ಮಗ, ಏನಾದ್ರೂ ಆಯ್ತು, ಅವಳ ಅಡ್ರೆಸ್ ಅವಳ ನಂಬರು ತಗೊಂಡೇ ತಗೊಂಡ್ಕಳ್ಳ. ನನ್ನ ಮಗನೇ, ನನ್ನ ಪರ್ಮಿಷನ್ ಇಂದಲೇ ಅದ್ ಹೆಂಗ್ ತಗೊಂತೀನಿ ನಾನು ನೋಡ್ತೀನಿ. ನೋಡೋಣ, ನಾನಾ ನೀನಾ.
ನೋಡಿದ್ರಲ್ಲ ವಿಡಿಯೋನ? ಈ ವಿಡಿಯೋನ ಇಲ್ಲಿಗೇನೆ ಕ್ಲೋಸ್ ಮಾಡ್ತಾ ಇದ್ದೀವಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇನ್ನೊಂದು ವಿಡಿಯೋಗೋಸ್ಕರ ಕಾಯ್ತಾ ಇರ್ರಿ. ಎಲ್ಲರಿಗೂ ಬಾಯ್ ಬಾಯ್.
ತಡಿ, ನಾನು ಹೇಳ್ತೀನಿ, ನಾನು ಹೇಳ್ಬೇಕು. ಲೈಕ್ ಕಮೆಂಟ್ ಮಾಡೋದ ಮರಿಬೇಡಿ. ಕಮೆಂಟ್ ಮಾಡಿ, ಇದೇ ರೀತಿ ವಿಡಿಯೋನ ಕಂಟಿನ್ಯೂ ಮಾಡ್ತೀವಿ. ಲೈಕು ಕಮೆಂಟು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಳೋದು ಮರಿಬೇಡಿ. ಇದೇ ರೀತಿ ಒಳ್ಳೆ ವಿಡಿಯೋ ತಗೊಂಡು ಮತ್ತೆ ಬರ್ತೀವಿ.